ಸ್ನೇಹಿತರೆ ನಮಸ್ಕಾರ. ನಮ್ಮಲ್ಲಿ ಕೆಲವೊಂದು ಘಟನೆಗಳು ಯಾಕೆ, ಹೇಗೆ, ಎಲ್ಲಿ, ಏನ್ ನಡೆಯುತ್ತೆ ಅನ್ನೋದು ಬಹುಶಃ ನಮ್ಮ ಕಲ್ಪನೆಗೂ ಕೂಡ ಸಿಗೋದಿಲ್ಲ. ಇದನ್ನ ಅನುಮಾನದ ದೃಷ್ಟಿಯಿಂದ ನೋಡಬೇಕು ಅಥವಾ ಇದು ಸಾಮಾನ್ಯ ವಿಚಾರ ಅಂತ ಹೇಳಿ ತಿಳಿದುಕೊಳ್ಳಬೇಕು ಅನ್ನುವಂಥ ಗೊಂದಲವು ಕೂಡ ನಮಗೆ ಎದುರಾಗುತ್ತೆ. ಅದೇ ರೀತಿಯಾದಂಥ ಒಂದು ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಯಡಿಯೂರಪ್ಪ ವಿರುದ್ಧ ಯಡಿಯೂರಪ್ಪನವರ ವಿರುದ್ಧ ಇತ್ತೀಚೆಗೆ ಕೇಳಿ ಬಂದಿದ್ದಂತಹ ಪೋಕ್ಸೋ ಪ್ರಕರಣ ಏನಿದೆ ಅಥವಾ ಪೋಕ್ಸೋ ದೂರನ್ನ ನೀಡಿದಂತಹ ಮಹಿಳೆಯ ವಿಚಾರ ಏನಿದೆ, ಇದು ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಮೂಲಕ ಆಕೆ ಏನಾದ್ಲು, ಯಾಕೆ ಅವಳಿಗೆ ಈ ರೀತಿ ಆಯಿತು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಹೌದು, ಬಿ ಎಸ್ ಯಡಿಯೂರಪ್ಪ, ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಬಿ ಎಸ್ ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಪ್ರಕರಣವನ್ನ ದಾಖಲಿಸಿದಂತಹ ಮಹಿಳೆ ಅನುಮಾನಾಸ್ಪದವಾಗಿ ನಿಧನ ಹೊಂದಿದ್ದಾರೆ. ಒಂದು ರೀತಿಯಲ್ಲಿ ಇದು ಒಂದು ಡೌಟ್ಫುಲ್ ಅಲ್ಲದೆ ಇದ್ರೂ ಕೂಡ ಡೌಟ್ ಪಡಬೇಕಾದಂಥ ಸಂಗತಿನೇ. ಕಾರಣ ಏನು ಅಂತ ಹೇಳಿದ್ರೆ, ಬೆಂಗಳೂರಿನ ಡಾಲರ್ಸ್ ಕಾಲೋನಿಯ ನಿವಾಸದಲ್ಲಿ ತಮ್ಮ ಅಪ್ರಾಪ್ತ ಪುತ್ರಿಯೊಂದಿಗೆ ಅನುಚಿತವಾಗಿ ವರ್ತಿಸಿದ್ದಾರೆ ಯಡಿಯೂರಪ್ಪನವರು ಅಂತ ಹೇಳ್ಬಿಟ್ಟು ಮಾಜಿ ಮುಖ್ಯಮಂತ್ರಿ ಬಿ ಎಸ್ ವೈ ವಿರುದ್ಧ ದೂರನ್ನು ಕೊಟ್ಟಿದ್ದಂಥ ಮಹಿಳೆ ಮೇ ಇಪ್ಪತ್ತಾರರ ರಾತ್ರಿ ಬೆಂಗಳೂರಿನ ಹೊರಮಾವಿನಲ್ಲಿರುವಂತಹ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರನ್ನ ಎಳೆದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ತೀವ್ರ ಉಸಿರಾಟದ ಸಮಸ್ಯೆಯಿಂದ ಈಕೆ ಆಸ್ಪತ್ರೆಗೆ ದಾಖಲಾಗಿದ್ಲು. ಸರಿಯಾಗಿ ಚಿಕಿತ್ಸೆಗೆ ಸ್ಪಂದಿಸದೇ ಇರುವಂಥ ಕಾರಣಕ್ಕೋಸ್ಕರ ಈಕೆ ಕೊನೆಯುಸಿರನ್ನ ಎಳೆದಿದ್ದಾಳೆ ಅನ್ನುವಂಥ ಮಾಹಿತಿಯನ್ನ ವೈದ್ಯರು ಕೊಡ್ತಿದ್ದಾರೆ. ಆದರೆ ಇದರ ಹಿಂದೆ ಒಂದಷ್ಟು ಅನುಮಾನಗಳು ಕೂಡ ಮೂಡುತ್ತಿದ್ದಾವೆ. ಸಡನ್ ಆಗಿ ಆಕೆಗೆ ಏನಾಯಿತು, ಆಕೆಯ ಮಾನಸಿಕ ಸ್ಥಿತಿಗತಿ ಸರಿ ಇರಲಿಲ್ಲ ಅನ್ನುವಂಥ ಮಾಹಿತಿ ಇದೆ. ಜೊತೆಗೆ ಆಕೆ ಈ ರೀತಿ ದೂರುಗಳನ್ನ ಪದೇ ಪದೇ ಕೊಡ್ತಿದ್ಲು ಅನ್ನುವಂಥದ್ದು ಕೂಡ ಇದೆ. ಹಾಗಾದ್ರೆ ಯಡಿಯೂರಪ್ಪನವರ ವಿರುದ್ಧವಾಗಿ ಕೊಟ್ಟಿದ್ದಂಥ ಕಂಪ್ಲೇಂಟ್ ಏನಾಯಿತು, ಈಗ ಅದು ಏನಾಗುತ್ತೆ, ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಹುಡುಕ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಬಹುಶಃ ನಿಮಗೆ ನೆನಪಿರ್ಬೋದು, ಒಂದು ಐದಾರು ತಿಂಗಳುಗಳ ಹಿಂದೆ ಐದಾರು ತಿಂಗಳುಗಳ ಹಿಂದೆ ಒಂದು ದೊಡ್ಡ ಸಂಚಲನಾತ್ಮಕ ಸುದ್ದಿ ಸ್ಫೋಟಗೊಳ್ಳುತ್ತದೆ. ಅದೇನು ಅಂತ ಹೇಳಿದ್ರೆ, ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಒಂದು ಫೋಕ್ಸೋ ಪ್ರಕರಣ ದಾಖಲಾಗುತ್ತೆ. ಅದು ಕೂಡ ಅಪ್ರಾಪ್ತೆಯ ಮೇಲೆ ಒಂದು ರೀತಿಯಲ್ಲಿ ಲೈಂಗಿಕವಾಗಿ ದೌರ್ಜನ್ಯವನ್ನ ನೀಡಿರುವಂತಹ ದೂರು. ಹೌದು, ಈ ಕಾಯ್ದೆಯ ಅಡಿಯಲ್ಲಿ, ಯಾವುದು ಫೋಕ್ಸೋ ಕಾಯ್ದೆಯ ಅಡಿಯಲ್ಲಿ ಮಹಿಳೆಯೊಬ್ಬರು, ಸುಮಾರು ಒಂದು ಐವತ್ಮೂರು ವರ್ಷದ ಮಹಿಳೆಯೊಬ್ಬರು ಒಂದು ದೂರನ್ನ ಕೊಡ್ತಾರೆ. ನನ್ನ ಮಗಳ ಮೇಲೆ ಯಡಿಯೂರಪ್ಪನವರು ಅನುಚಿತವಾಗಿ ವರ್ತನೆಯನ್ನ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ನನ್ನ ಮಗಳನ್ನ ರೂಮಿಗೆ ಕರ್ಕೊಂಡು ಹೋದ್ರು, ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾತನಾಡಿದ್ರು, ಇದು ನನಗೆ ಇಷ್ಟ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಆಕೆ ದೂರನ್ನ ಕೊಡ್ತಾಳೆ. ಆದ್ರೆ ಅದೇ ಮಹಿಳೆ ಈಗ ಕೊನೆ ಹೆಸರನ್ನ ಎಳೆದಿರುವಂಥದ್ದು ಈಗ ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ ಮತ್ತು ಅನುಮಾನಗಳಿಗೂ ಕೂಡ ಕಾರಣ ಆಗಿದೆ. ಹೌದು, ಕಾರಣ ಏನು ಅಂತ ಹೇಳಿದ್ರೆ, ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಈಕೆ ಕೊನೆಯುಸಿರನ್ನ ಎಳೆದಿರುವಂಥದ್ದು. ಅನಾರೋಗ್ಯದಿಂದಾಗಿ ಬೆಂಗಳೂರಿನ ಹೊರಮಾವಿನಲ್ಲಿರುವಂಥ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಂಥ ಈಕೆ ಚಿಕಿತ್ಸೆಗೆ ಸ್ಪಂದಿಸದೆ ಮೇ ಇಪ್ಪತ್ತಾರರ ರಾತ್ರಿ ಕೊನೆಯುಸಿರನ್ನ ಎಳೆದಿದ್ದಾಳೆ. ಈ ಮೂಲಕ ಹದಿನೇಳು ವರ್ಷದ ಪುತ್ರಿ ಮತ್ತು ಒಬ್ಬ ಪುತ್ರನನ್ನ ಅಗಲಿದ್ದಾಳೆ ಈ ಮಹಿಳೆ ಅನ್ನೋದು ಗೊತ್ತಾಗಿದೆ.
ಈ ಹಿಂದೆ ಯಡಿಯೂರಪ್ಪನವರ ಬಳಿ ಸಹಾಯ ಕೋರಿ ಹೋಗಿದ್ದಾಗ ತಮ್ಮ ಪುತ್ರಿಯ ಜೊತೆಗೆ ಯಡಿಯೂರಪ್ಪನವರು ಅಸಭ್ಯವಾಗಿ ವರ್ತಿಸಿದ್ರು ಅಂತ ಹೇಳಿ ಮಾರ್ಚ್ ಹದಿನಾಲ್ಕರಂದು ದೂರನ್ನ ದಾಖಲಿಸಿದ್ಲು. ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿರುವಂತಹ ಯಡಿಯೂರಪ್ಪನವರ ನಿವಾಸದಲ್ಲಿ ಈ ಘಟನೆ ನಡೆದಿದ್ದಾಗಿ ಆಕೆ ದೂರಿನಲ್ಲಿ ತಿಳಿಸಿದ್ಲು. ಇದು ಆ ಸಂದರ್ಭದಲ್ಲಿ ದೊಡ್ಡ ಸುದ್ದಿಯೇ ಆಗಿತ್ತು. ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಇಂಥದ್ದೊಂದು ಆರೋಪ ಕೇಳಿ ಬರೋದು ಅಂತ ಹೇಳಿದ್ರೆ ಏನ್ ತಮಾಷೆ ವಿಚಾರನ? ಅದು ಕೂಡ ಆ ಒಂದು ಅಪ್ರಾಪ್ತ ಬಾಲಕಿ ಮೇಲೆ ಕೇಳಿ ಬಂದಿರುವಂತಹ ಇಂಥದ್ದೊಂದು ದೌರ್ಜನ್ಯ ಮಾಡಿದ್ದಾರೆ ಅನ್ನುವಂಥ ಆರೋಪ. ಸಹಜವಾಗಿ ಇದನ್ನು ತುಂಬಾ ಸೀರಿಯಸ್ ಆಗಿ ಸರ್ಕಾರವು ಕೂಡ ಸ್ವೀಕರಿಸಿತ್ತು ಮತ್ತು ತನಿಖೆಗೆ ಒಂದು ತಂಡವನ್ನು ಕೂಡ. ಆದರೆ ಈಗ ವಿಚಾರ ಏನು ಅಂತ ಹೇಳಿದ್ರೆ, ಆ ಘಟನೆ ಒಂದು ಕಡೆ ಯಡಿಯೂರಪ್ಪನವರ ವಿರುದ್ಧ ದೂರು ಕೊಟ್ಟಿದ್ದಂಥ ಘಟನೆ, ಈಗ ಆಕೆ ಅನುಮಾನಾಸ್ಪದವಾಗಿ ಕೊನೆ ಹೆಸರನ್ನ ಎಳೆದಿರುವಂಥದ್ದು, ಇವೆರಡೂ ಕೂಡ ಈಗ ಭಾರಿ ಚರ್ಚೆಯ ಕೇಂದ್ರ ಬಿಂದು ಆಗಿದೆ. ಪೊಲೀಸರು ಈ ವಿಚಾರದ ಬಗ್ಗೆ, ಈಕೆ ಕೊನೆಯುಸಿರನ್ನ ಎಳೆದಿರೋದ್ರ ಬಗ್ಗೆ ಈಗ ಒಂದಷ್ಟು ಮಾಹಿತಿಗಳನ್ನ ಬಿಚ್ಚಿಟ್ಟಿದ್ದಾರೆ. ಮೇ ಇಪ್ಪತ್ತಾರರ ಭಾನುವಾರದಂದು ಮಹಿಳೆಗೆ ಉಸಿರಾಟದ ಸಮಸ್ಯೆ ಎದುರಾಗುತ್ತೆ. ಅದರಿಂದ ಅವತ್ತೇ ಅವರು ಆಸ್ಪತ್ರೆಗೆ ದಾಖಲಾಗ್ತಾರೆ. ಆಸ್ಪತ್ರೆಯ ದಾಖಲೆಗಳ ಪ್ರಕಾರ ಆಕೆಗೆ ಶ್ವಾಸಕೋಶದ ಕ್ಯಾನ್ಸರ್ ಇತ್ತಂತೆ. ತೀವ್ರ ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಂಥ ಅವರಿಗೆ ಸೂಕ್ತವಾದಂಥ ಚಿಕಿತ್ಸೆಯನ್ನ ನೀಡಲಾಗಿತ್ತು. ಆದರೂ ಕೂಡ ಆಕೆ ಆ ಚಿಕಿತ್ಸೆಗೆ ಸ್ಪಂದನೆಯನ್ನ ಕೊಡದೆ ಕೊನೆಯುಸಿರನ್ನ ಎಳೆದಿದ್ದಾರೆ ಅನ್ನುವಂಥದ್ದು. ಇನ್ನು ಬಹುಶಃ ನಿಮಗೆ ನೆನಪಿರ್ಬೋದು, ಯಡಿಯೂರಪ್ಪನವರ ಮೇಲಿನ ಕೇಸ್ ಏನಿತ್ತು ಇದು ಸಿ I ಡಿಗೆ ವರ್ಗಾವಣೆಗೊಂಡಿತ್ತು. ಯಡಿಯೂರಪ್ಪನವರ ವಿರುದ್ಧ ಈ ಮಹಿಳೆ ಮಾರ್ಚ್ ಹದಿನಾಲ್ಕರಂದು ಬೆಂಗಳೂರಿನ ಸದಾಶಿವ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನ ದಾಖಲಿಸಿದ್ಲು. ಅದರ ಮರುದಿನ ಈ ಪ್ರಕರಣವನ್ನ ರಾಜ್ಯ ಸರ್ಕಾರ ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಹಿಂದೆ ಮುಂದೆ ಯೋಚನೆ ಮಾಡದೆ ಸಿ I ಡಿಗೆ ವರ್ಗಾವಣೆಯನ್ನು ಮಾಡಿತ್ತು. ಸಿ I D ತಂಡದ ವತಿಯಿಂದ ತನಿಖೆ ಆಗ್ತಿರುವಂಥ ಸಂದರ್ಭದಲ್ಲಿ ಈ ಪ್ರಕರಣದಲ್ಲಿ ಅಧಿಕಾರಿಗಳು ಸಂತ್ರಸ್ತೆಯ ಹೇಳಿಕೆಯನ್ನು ಈಗಾಗಲೇ ದಾಖಲಿಸಿಕೊಂಡಿದ್ದಾರೆ. ನಂತರ ತಮ್ಮ ವಿರುದ್ಧ, ಅಂದ್ರೆ ಇಲ್ಲಿ ಯಡಿಯೂರಪ್ಪನವರ ವಿರುದ್ಧ ಮತ್ತು ಯಡಿಯೂರಪ್ಪನವರು ಈ ರಾಜಕೀಯ ಜೀವನದ ವಿರುದ್ಧ ನಡೆದಂತ ಒಂದು ಷಡ್ಯಂತ್ರ ಅಂತಲೂ ಕೂಡ ಸಾಕಷ್ಟು ಜನ ಹೇಳಿದ್ರು. ಹೀಗಾಗಿ ಯಡಿಯೂರಪ್ಪನವರ ಸ್ಟೇಟ್ಮೆಂಟ್ ಕೂಡ ಪಡ್ಕೊಂಡಿದ್ದಾರೆ. ಈ ಪ್ರಕರಣ ಇನ್ನೂ ಕೂಡ ವಿಚಾರಣೆ ಹಂತದಲ್ಲಿದೆ, ಅಂತಿಮವಾಗಿ ರಿಪೋರ್ಟ್ ಇನ್ನೂ ಕೂಡ ಸಲ್ಲಿಕೆ ಆಗಿಲ್ಲ ಅನ್ನುವಂಥ ಮಾಹಿತಿ ಇದೆ. ಆದರೆ ಯಡಿಯೂರಪ್ಪನವರು ಅವತ್ತೇ ಹೇಳಿದ್ರು, ಈ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ರು. ತಮ್ಮ ವಿರುದ್ಧ ದಾಖಲಾಗಿರುವಂತಹ ದೂರಿನ ಬಗ್ಗೆ ಮಾತನಾಡಿದಂತೆ ಯಡಿಯೂರಪ್ಪನವರು, ನನ್ನಿಂದ ಉಪಕಾರ ಪಡೆದು ಆನಂತರ ನನ್ನ ವಿರುದ್ಧವೇ ಆ ಮಹಿಳೆ ಇಂಥ ಆರೋಪ ಮಾಡಿದ್ದಾಳೆ, ನನಗೆ ಆ ಮಹಿಳೆಯ ಪರಿಚಯ ಇರಲಿಲ್ಲ, ಆ ಮಹಿಳೆಯು ಕೂಡ ನನಗೆ ಅನ್ಯಾಯವಾಗಿದೆ ಅಂತ ಹೇಳಿ ನನ್ನ ಬಳಿ ಬಂದಿದ್ಲು. ತಾಯಿ ಮಗಳು ಹಲವು ಬಾರಿ ಬಂದು ಹೋಗ್ತಾ ಇದ್ರು. ಅವರನ್ನ ಮನೆಯ ಒಳಗೆ ಕರೆಸಿ ಸಮಸ್ಯೆ ಕೇಳಿದ್ದೆ. ಆಮೇಲೆ ನನ್ನ ಮೇಲೆ ಏನೇನೋ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ಕರೆ ಮಾಡಿ ಅವರನ್ನ ಕಳುಹಿಸಿಕೊಟ್ಟಿದ್ದೆ. ಆದ್ರೆ ಈಗ ಆ ಮಹಿಳೆ ನನ್ನ ವಿರುದ್ಧ ಈ ರೀತಿಯಾಗಿ ದೂರು ಕೊಟ್ಟಿರೋದು ಅಚ್ಚರಿ. ಜೊತೆಗೆ ಅವತ್ತು ಸ್ಟೇಟ್ಮೆಂಟ್ ಕೊಡುವಂಥ ಸಂದರ್ಭದಲ್ಲಿ ಹೇಳಿದ್ರು, ನನ್ನ ಖರ್ಚಿಗೂ ಕೂಡ ಕಾಸನ್ನು ಕೊಟ್ಟು ಕಳಿಸಿದ್ದೆ ಪಾಪ ಅಂತ ಹೇಳಿ ಅಂತೇಳಿ. ಇದಾದ ಬಳಿಕ ಪರಮೇಶ್ವರ್, ಗೃಹ ಸಚಿವರಾಗಿರುವಂಥ ಪರಮೇಶ್ವರ್ ಮಾಜಿ ಮುಖ್ಯಮಂತ್ರಿ ಮೇಲೆ ದೂರು ಕೊಟ್ಟಂತಹ ಮಹಿಳೆಗೆ ಮಾನಸಿಕ ಸಮಸ್ಯೆ ಇದೆ ಅಂತಲೂ ಕೂಡ ಹೇಳಲಾಗ್ತಿದೆ. ಲೈಂಗಿಕ ಕಿರುಕುಳದ ಬಗ್ಗೆ ಟೈಪಿಂಗ್ ಮಷೀನ್ ನಲ್ಲಿ ಟೈಪ್ ಮಾಡಿರುವಂತಹ ದೂರನ್ನ ಆ ಮಹಿಳೆ ನೀಡಿದ್ದಾರೆ.
ಇದನ್ನ ನಾವು ಸೂಕ್ತವಾಗಿ ತನಿಖೆ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ ಸಿ ಐ ಡಿಗೆ ಕೊಟ್ಟಿದ್ದೇನೆ ಎನ್ನುವಂಥ ಮಾತನ್ನ ಅವತ್ತೇ ಹೇಳಿದ್ರು. ಆ ನಂತರ ಸಿ ಐ ಡಿಗೂ ಕೂಡ ಕೊಟ್ಟಿದ್ರು, ಬಟ್ ಇನ್ನೂ ಕೂಡ ಅಂತಿಮ ವರದಿ ಬಂದಿಲ್ಲ. ಆದರೆ ಈ ನಡುವೆ ಮಹಿಳೆ ಅನುಮಾನಾಸ್ಪದವಾಗಿ ಕೊನೆ ಹೆಸರನ್ನ ಎಳೆದಿರುವಂಥದ್ದು ಈಗ ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗಿದೆ ಮತ್ತು ಪ್ರಶ್ನೆಗಳಿಗೂ ಕೂಡ ಕಾರಣ ಆಗಿದೆ. ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಮಹಿಳೆಗೆ ಮುಂಚೆನೆ ಈ ಕಾಯಿಲೆ ಇತ್ತ? ಈ ಕಾಯಿಲೆ ಬಗ್ಗೆ ಆಕೆಗೆ ಗೊತ್ತಿರ್ಲಿಲ್ವಾ? ಶ್ವಾಸಕೋಶದ ಕ್ಯಾನ್ಸರೇ ಆಗಿದ್ರೆ ಆಕೆ ಬದುಕುವಂಥ ಚಾನ್ಸಸ್ ಇರಲೇ ಇಲ್ವಾ? ಆಕೆಯ ಮುಂದಿನ ಬದುಕು ಹೇಗೆ? ಅಂದ್ರೆ ಆಕೆಯ ಮಕ್ಕಳ ಮುಂದಿನ ಬದುಕು ಹೇಗೆ? ಒಂದು ಕಡೆ ಮಗಳು, ಮತ್ತೊಂದು ಕಡೆ ಮಗ, ಇಬ್ರು ಕೂಡ ಬದುಕಬೇಕು ಹೇಗೆ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಜೊತೆಗೆ ಇಲ್ಲಿರುವಂತಹ ಚಾಲೆಂಜಸ್ಗಳು, ಆಕೆಯ ಆಕೆ ಸ್ಟೇಟ್ಮೆಂಟನ್ನು ಈಗಾಗಲೇ ಸಿ I D ಅಧಿಕಾರಿಗಳು ಪಡೆದಿದ್ದಾರೆ. ಈಗ ಯಡಿಯೂರಪ್ಪನವರು ಮತ್ತು ಉಳಿದವರ ಸ್ಟೇಟ್ಮೆಂಟ್ಗಳನ್ನು ಪಡೆಯುವಂಥದ್ದು, ದಾಖಲೆಗಳನ್ನು ಸಂಗ್ರಹಿಸುವಂಥದ್ದು, ಈ ಕೆಲಸವನ್ನು ಕೂಡ ಸಿ I D team ಮಾಡ್ತಾ ಇದೆ. ಹೀಗಾಗಿ ಇವೆಲ್ಲದರ ಅಂತಿಮ ರಿಪೋರ್ಟ್ ಬರೋದ್ರೊಳಗಡೆ ಈಕೆ ಕೊನೆ ಹೆಸರು ಎಳೆದಿರೋದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಏನಾಯಿತು ಏನು ಅನ್ನುವಂತಹ ಉತ್ತರ ಸಿಗದಂತಾಗಿದೆ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತು ನಿಮಗೆ ಈ ವಿಚಾರದಲ್ಲಿ ಏನಾದರೂ ಅನುಮಾನ ಇದೆಯಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.